Hi friends, welcome to back my blog. ಇವತ್ತಿನ ಬ್ಲಾಗ್ ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿದ್ದೀನಿ. ಸೊ ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಅಶೋಕ್ದ ಸ್ಕೂಲ್ ಜಲ್ದಿ ಇತ್ತು. ಮುರಾರ್ಜಿ ಎಕ್ಸಾಮ್ಗೋಸ್ಕರ ಎಕ್ಸ್ಟ್ರಾ ಕ್ಲಾಸ್ ಇತ್ತು. ಸೊ ಹಾಗಾಗಿ ಅವಳನ್ನ ರೆಡಿ ಮಾಡಿ, ಅವ್ರಿಗೆಲ್ಲ ಟಿಫನ್ಗೆ ರೆಡಿ ಮಾಡಿಕೊಂಡು ಅವಳನ್ನ ಜಲ್ದಿ ಕಳಿಸಿದೆ. ಸೊ ಅವ್ರು ಕಳಿಸಿದ ಮೇಲೆ ನಾನು ಜರ ಹಾಸ್ಪಿಟ್ಲಿಗೆ ಹೋಗೋದಿತ್ತು. ನಮ್ಮ ಮೈರಾಗ ಯಾಕೋ ಸರ್ದಿ ಬಂದಂಗಾಗಿತ್ತು. ಸೊ ಹಾಗಾಗಿ ಅವ್ರನ್ನ ಸ್ಕೂಲಿಗೆ ಕಳಿಸಿ, ಅವ್ರದ್ದೆಲ್ಲ ಮುಗಿಸಿ, ನಾನು ಆಮೇಲೆ ಹಾಸ್ಪಿಟ್ಲಿಗೆ ಹೋದ್ರಾತಂತ ಹೇಳಿ ಅವ್ರನ್ನ ಕಳಿಸಿ, ಅವ್ರ ಜೋಡಿನೇ ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ಯಾಕೋ ಏನೋ ವಾತಾವರಣ ಸರಿ ಇಲ್ಲ, ಎಲ್ಲರಿಗೂ ಸರ್ದಿ. ನಮ್ಮ ಮೈರಿಗಂತೂ ಸರ್ದಿ ಬಂದು ಒಂದು ವೀಕ್ ಆಯ್ತು, ಇನ್ನೂ ಅದು ಸರ್ದಿ ಹೋಗವಲ್ತು. ಸೊ ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗೋ ಕಾರ್ಯಕ್ರಮ ಇತ್ತು. ಸೊ ಹೋಗಿ ಬಂದ ಮೇಲೆ ಇವಳಿಗೆ ಔಷಧಿ ಹಾಕೋದು ಇನ್ನೂ ದೊಡ್ಡ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಈ ಹುಡುಗರ ಕೈಗೆ ಏನಾರು ಸಿಕ್ಕರೆ ಸಾಕು, ಅಂಬೆಗಾಲು ಇಡೋ ಟೈಮ್ ಒಳಗೆ. ನೋಡ್ರಿ ಹೆಂಗೆ ತಿಂದಾಳ ಔಷಧಿ ಪಾಕೆಟನ್ನ. ಏನು ಕಂಡ್ರು ಸಾಕು ಬಾಯಾಗ ಹಾಕೋತ ಹುಡುಗರು. ಹೋಗಿ ಬಂದ್ಮ್ಯಾಗ ಮಧ್ಯಾಹ್ನದ ಸ್ವಲ್ಪ ಸ್ವಲ್ಪ ಅಡುಗೆನ ಪ್ರಿಪ್ರೇಷನ್ ಮಾಡ್ಕೊಂಡು, ಸ್ವಲ್ಪ ಪಲಾವ್ ಪಲ್ಯ, ಅದ್ರ ಜೊತೆಗೆ ಸ್ವಲ್ಪ ಚಕ್ಕೋಳಿ, ಅಂದ್ರೆ ಗೋಧಿ ಹಿಟ್ಟಿಂದ ಮಾಡಿರೋದು. ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಸೊ ಅದಕ್ಕೆ ಕೊಬ್ಬರಿ, ಇಲಾಚಿ ಈ ಥರ ಎಲ್ಲ ಆ್ಯಡ್ ಮಾಡಿ ಮಾಡ್ತೀವಿ. ಅದು ನೆಕ್ಸ್ಟ್ ಇನ್ನೊಂದು ಸಾರಿ ಮಾಡಿದೆ ಅಂದ್ರೆ ಖಂಡಿತವಾಗಿ ಅದನ್ನು ವ್ಲಾಗ್ನ ಶೇರ್ ಮಾಡ್ಕೋತೀನಿ. ಸೊ ನಾನು ಸ್ವಲ್ಪ ಪಲಾವ್ನ ಹಾಕಬೇಕಾದ್ರೆ ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ ಬಿಸಿ ನೀರೊಳಗೆ ಹಾಕಿ ತಕ್ಕೋತೀನಿ. ಇದು ಸ್ವಲ್ಪ ಗ್ರೇವಿ ಥರ ಮಾಡ್ಬೇಕಂತೇಳಿ ಸ್ವಲ್ಪ ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಂಡು, ಆಮೇಲೆ ಸ್ವಲ್ಪ ಟಮಾಟಿನ ಮಿಕ್ಸಿಗೆ ಹಾಕ್ಕೊಂಡು, ಟಮಾಟಿ ಮಿಕ್ಸಿಗೆ ಹಾಕೋದ್ರಿಂದ ಗೇ ಗ್ರೇವಿ ತಿಕ್ಕಾಗಿ ಬರ್ತೈತಿ. ಅದರೊಟ್ಟಿಗೆ ಸ್ವಲ್ಪ ನಾನು ಸಜ್ಜಿ ರೊಟ್ಟಿ ಮಾಡಿದ್ದೀನಿ. ಮನೆ ಸಂಕ್ರಮಣಕ್ಕೆ ಉಳ್ದಿರೋ ಹಿಟ್ಟು ಇನ್ನೂ ಇತ್ತು. ಸೊ ಇದು ಬೆಳಗಿನ ಏಳು ಗಂಟೆಯಿಂದ ಹನ್ನೊಂದು ಗಂಟೆ, ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಿನ ಆಗಿರೋಂಥ ನನ್ನ ರುಟೀನು. ಸೊ ಮತ್ತೆ ಮುಂದಿನ ರುಟೀನ್ ನಾನು ಏನದಂತ ಮತ್ತೆ ಮುಂದಿನ ಒಳಗೆ ಶೇರ್ ಮಾಡ್ಕೊತೀನಿ. So thank for watching. Please support ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಯ್.